ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾ.
Maruti Suzuki Alto.
ಹಾ, ಹಾಕಿದ್ದೀನಿ ಹಾಕಿದ್ದೀನಿ.
ಎಷ್ಟು ಮಾಡಲ್?
2008 ಮಾಡಲು.
2008. ಓನರ್ ಎಷ್ಟಾಗಿದಾರಣ?
Fifth owner.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಬೈ ಗಾಡಿದು?
ಐತೆ, ಒಂದು 85 ನೋಡಿದೆ.
85 ಹೊಡಿದೆಯಾ? ಲೋನ್ ಇದೆ ಅಲ್ಲ ಗಾಡಿ ಮೇಲೆ ಇದು?
ಇಲ್ಲ, ಲೋನ್ ಇಲ್ಲ.
ಏನೇನು ಬರ್ತದೆ ಫೀಚರ್ಸ್ ಗಾಡಿದು ಇದು?
AC posting ಬರೀ.
AC portioning ಅಷ್ಟೇ?
ಹಾ.
ಓಕೆ, ಯಾವ್ದಿದು, LX?
LXI.
LXI.
ಹಾ.
ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತಾ ಬೈ ಒಳಗಡೆ?
ಹಾ.
ಮ್ಯೂಸಿಕ್ ಪ್ಲೇಯರ್ಸ್?
ಐತೆ, ಸಿಸ್ಟಮ್ ಐತೆ ಮಾಮೂಲಿ.
ಮಾಮೂಲಿ ಸಿಸ್ಟಮ್ ಇದೆಯಾ?
ಹಾ, ಟೈರ್ ಒಂದು 80% ಐತೆ.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
98,000 ಸರ್.
98,000. ಪೆಟ್ರೋಲ್ ಅಲ್ಲ ಗಾಡಿ?
ಹಾ, ಪೆಟ್ರೋಲ್.
20 ಬರ್ತದಲ್ಲ ಮೈಲೇಜ್ ಇದು?
ಹಾ, ಬರುತ್ತೆ.
20. ಇದು ವೆಹಿಕಲ್ ಆಕ್ಸಿಡೆಂಟ್ ಫ್ರೀ ತಾನೆ? ಏನು ಆಕ್ಸಿಡೆಂಟ್ ಹತ್ರ?
100%, 100%.
ಹತ್ರ ಏನಾಗಿಲ್ಲ?
ಹಾ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಮೈಸೂರು VTO college.
ಎಷ್ಟು ಹೇಳ್ತೀರಾ ಬೈ ಗಾಡಿಗೆ ರೇಟ್ ಇದು?
1.10, ಒಂದ್ 5,000 ಹೆಚ್ಚು ಕಮ್ಮಿ.
ಒಂದು 5,000 ನೆಗೋಷಿಯೇಟ್ ಮಾಡ್ತೀರಾ?
ಹ್ಮ್.
1,10,000 ಹೇಳ್ತಿದ್ದೀರಾ?
ಹ್ಮ್.
ಮಾಡಲ್ ಎಷ್ಟು ಅಂದ್ರೆ 2000?
8.
2008. ಓನರು?
ಐದು ಜನ.
ಐದು.
ಫ್ರೆಶ್ FC.
ಒಂದು ಫೈನಲ್ 1,05,000 ಕೊಡ್ತೀರಾ?
ಹಾ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡುವೆ.
ಸರಿ, ಆಯ್ತು.